Hi ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Niranjan Deshpande ಮಾತಾಡ್ತಾ ಇದೀನಿ.
ನಾನು ನಿಮ್ಮ ಯಶಸ್ವಿನಿ ದೇಶಪಾಂಡೆ ಮಾತಾಡ್ತಾ ಇದ್ದೀನಿ.
ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Wish you all happy new year.
Happy new year.
ಎಲ್ರಿಗೂ ಒಂದಷ್ಟು ರೆಸಲ್ಯೂಷನ್ ಅಂತ ಇದ್ದೇ ಇರುತ್ತೆ. ಸೊ ಖಂಡಿತವಾಗ್ಲೂ ಗಂಡ ಹೆಂಡತಿ ಆಗಿರೋದ್ರಿಂದ ನಮ್ಮಲ್ಲೇ ಒಂದಷ್ಟಾದ ರೆಸಲ್ಯೂಷನ್ಸ್ಗಳನ್ನ ಮಾಡ್ಕೊಂಡಿದ್ದೀನಿ ಅಂತ ಇವಳು ಹೇಳಿದಾಳೆ. ಏನಮ್ಮ ನಿನ್ನ ರೆಸಲ್ಯೂಷನ್ ಹೇಳು?
ಹಾ, ಫಸ್ಟ್ ಆಫ್ ಆಲ್ ನನ್ನ new resolution, ಫಸ್ಟು ನಿನ್ನ ಜೊತೆ ಯಾವುದೇ ಕಾರಣಕ್ಕೂ ಜಗಳ ಮಾಡಲ್ಲ.
ಮೈ ಗಾಡ್,
ಆಮೇಲೆ ನಿನ್ನ ಮೊಬೈಲ್ ಚೆಕ್ಕೇ ಮಾಡಲ್ಲ.
ಅಯ್ಯೋ
ಆಮೇಲೆ ಅಲ್ಲಿ ಇಲ್ಲಿ ಪಾರ್ಟಿಗೆ ಹೋಗ್ತಾ ಇರ್ತೀಯಾ, ಯಾರ ಜೊತೆ ಪಾರ್ಟಿ ಮಾಡ್ತಾ ಇದೀಯಾ, ಎಲ್ಲಿ ಪಾರ್ಟಿ ಮಾಡ್ತಾ ಇದೀಯಾ, ಎಷ್ಟೊತ್ತಿಗೆ ಮನೆಗೆ ಬರ್ತೀಯಾ ಅಂತ ಕೇಳೋದೇ ಇಲ್ಲ.
ಡಮಾರ್ ಎದೆ ಹೊಡೆದೋಯ್ತು. ಆಮೇಲೆ
ಆಮೇಲೆ ತಿಂಗಳಿಗೊಂದ್ಸರಿ ಶಾಪಿಂಗ್ ಕರ್ಕೊಂಡು ಹೋಗುವಂತ ತಲೆನೇ ತಿನ್ನಲ್ಲ ನಿನಗೆ.
ನಂಬಕ್ಕಾಗ್ತಾ ಇಲ್ಲ. I think ಇದೆಲ್ಲ ನಮ್ಮ ಯೇಸು ಕೃಪೆನೇ ಇರಬೇಕು. ಏಸಪ್ಪ ನಿನ್ನ ನಾಮದಲ್ಲಿ
ಅದ್ಭುತವು ಇನ್ನು ನಡೆಯುತ್ತೆ.
ದೆವ್ವಗಳು ಓಡುತ್ತೆ, ಭಯವು. ಹೇಳ್ದೆ ಅಷ್ಟು ಹೇಳ್ದೆ, ಬಟ್ ನಿಜವಾಗ್ಲೂ ದೇವ್ರೇ ನನ್ನ ಆಸೆಗಳನ್ನ ಈಡೇರಿಸ್ತಾ ಇದ್ದೀನಿ. Thank you, thank you very much, thank you. ಹಾ,
ನಿನ್ನ ರೆಸಲ್ಯೂಷನ್ ಏನು?
ನನಗೆ ಮಾತೇ ಬರ್ತಿಲ್ಲ, ಭಾವುಕನಾಗ್ಬಿಟ್ಟಿದ್ದೀನಿ. Emotional guys, emotional. My God.